Everyone must watch this movie. It's like amazing, amazing ಅಂದ್ರೆ
Raj B Shetty ನಿರ್ಮಾಣದ su from so ಚಿತ್ರ ಬಿಡುಗಡೆಯಾಗಿದೆ. ಅಂದರೆ ಮಂಗಳೂರಲ್ಲಿ ಅವರು ಬಿಡುಗಡೆ ಮಾಡಿದ್ದಾರೆ. ಸದ್ಯಕ್ಕೆ ಬೆಂಗಳೂರಲ್ಲೂ ಕೂಡ ಬಿಡುಗಡೆ ಆಗ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ ಅಂತ ಹೇಳಿದ್ದಾರೆ. ಈಗ ಕತೆ ಬಗ್ಗೆ ಏನು ಹೇಳೋಕ್ಕಿಲ್ಲ, ಜನ ಎಲ್ಲ ಹೇಳಿದ್ದಾರೆ.
ಸು ಸು ಸೂಪರ್ ಆಗಿತ್ತು. From minute one it was L O L moments.
Content ಮೇಲೆ ಸಿನಿಮಾ ಮಾಡಿದ್ದಾರೆ, ಹೀರೋ ಮೇಲೆ ಮಾಡಿಲ್ಲ. ಒಂದು ಊರಲ್ಲಿ ನಡೆಯುವ ಕತೆ, ಆ ಕತೆಗೆ ಕಾಮಿಡಿ ಟಚ್ ಆದಾಗ ಏನಾಗುತ್ತೆ, ಹಾರರ್ ನಿಜವಾಗಿ ಇದೆಯಾ ಅಲ್ಲ ಅಥವಾ ಯಾರು ಮಾಡ್ತಾ ಇದ್ದಾರಾ ಅನ್ನೋದು ಈ ಸಿನಿಮಾದ ಒಂದೆಳೆ ಕತೆ. ಅದನ್ನು ಕಾಮಿಡಿಯಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಆಲ್ಮೋಸ್ಟ್ ಕಾಂತಾರ ನಟನೆಯಲ್ಲಿ ನಟನೆ ಮಾಡಿದ್ದ ಅಥವಾ ಬರವಣಿಗೆಯಲ್ಲಿ ಬರವಣಿಗೆ ಮಾಡಿದ ಎಲ್ಲ ವ್ಯಕ್ತಿಗಳು ಇಲ್ಲಿ ನಟನೆ ಮಾಡಿದ್ದಾರೆ. ಬರಹಗಾರರು ಕೂಡ ನಟನೆ ಮಾಡಿದ್ದಾರೆ.
Everyone must watch this movie. It's like amazing, amazing ಅಂದ್ರೆ amazing. ಸು ಸು ಸೂಪರ್ ಆಗಿತ್ತು. From minute one it was L O L moments. Don't miss watching Su from So. Wonderful. ಎಂತ ವರ್ಲ್ಡ್ಸ್ ಬೆಸ್ಟ್ ಮೂವಿ ಅಂದ್ರೆ ಇದೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು.
ಸಿನಿಮಾ ಎಂತ ಸೂಪರ್ ಸಿನಿಮಾ ಮಾರ್ರೆ ಇದು. ಅಂದ್ರೆ ನಿಮ್ಗೆ full entertainment package, full entertainment package ಇತ್ತು.
jpthumminadu ಅವರು ನಿರ್ದೇಶನ ಮಾಡಿದ್ದಾರೆ. ನಿಮಗೆ ಸಪ್ತಸಾಗರದ ಆಚೆ ಸಿನಿಮಾ ನೋಡಿದರೆ ಇವರ ಗೊತ್ತಾಗ್ಬೋದು. ಅದರಲ್ಲಿ ಮೊದಲ ಫಸ್ಟ್ ಹಾಫಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅವರ ಗಂಡನ ಪಾತ್ರ ಮಾಡಿದ್ರು ಅವರು. ಇದರಲ್ಲಿ ನಿರ್ದೇಶಕರಾಗಿದ್ದಾರೆ.
ಒಬ್ರಿಗಿಂತ ಒಬ್ರು ಲೆಜೆಂಡ್ಸ್.
ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲ ಕಡೆಯಿಂದ ರಿವ್ಯೂ ಬರ್ತಾ ಇದೆ. ಮಂಗಳೂರಲ್ಲಿ ಪೂರ್ಣ ಪ್ರಮಾಣವಾಗಿ ಬರ್ತಾ ಇದೆ. ಕೇವಲ ಫಸ್ಟ್ ಶೋ ಅಲ್ಲಿ ಏನಾಗುತ್ತೆ ಅಂದರೆ ಚೆನ್ನಾಗಿದೆ, ಸೂಪರು, ಇನ್ನೊಮ್ಮೆ ನೋಡ್ಬೋದು. ಆದರೆ ಇದು ಏನಾಗಿದೆ ಅಂದರೆ ತುಂಬ ಜನ ಬಂದಿದ್ದಾರೆ, ತುಂಬ ರೀತಿಯ ವೆರೈಟಿ ರಿವ್ಯೂ ಕೊಟ್ಟಿದ್ದಾರೆ. ಮತ್ತು ಚಿಕ್ಕದಾಗಿ ಏನು ಕೊಟ್ಟಿಲ್ಲ, ವಿವರಣೆಯಾಗಿ ಕೊಟ್ಟಿದ್ದಾರೆ. ಒಂದು ಕೂಲ್ ಮಾಡೋ ಸಿನಿಮಾ ಅಂದರೆ ನಿಮ್ಮ ಯಾವುದೇ ಟೆನ್ಷನ್ ಇದ್ದರೆ ಅದನ್ನು ಕೂಲ್ ಮಾಡೋ ಸಿನಿಮಾ ಅಂತ ಹೇಳಿದ್ದಾರೆ.
ಹತ್ತು ಸಲ ನೋಡಿದ್ರು ನಮ್ಗೆ ಬೋರ್ ಆಗ್ಲಿಕ್ಕಿಲ್ಲ.
ಪ್ರತಿಯೊಂದು ಸನ್ನಿವೇಶದಲ್ಲೂ ಕೂಡ ನಗಿಸ್ತದೆ, ನಗ್ತಾ ಹೋಗುತ್ತೆ ಅಂತ ನೋಡಿದವರು ಹೇಳಿದ್ದಾರೆ. ಇಂಥ ಕಂಟೆಂಟ್ಗಳು ಮಲಯಾಳ ಸಿನಿಮಾದಲ್ಲಿ ತುಂಬ ಬರ್ತಾ ಇತ್ತು, ಈಗಲೂ ಬರ್ತಾ ಇದೆ. ಕಂಟೆಂಟ್ ಓರಿಯೆಂಟೆಡ್ ಆಗಿ ಅವರು ಸಿನಿಮಾ ಮಾಡ್ತಾರೆ. ಯಾವುದೋ ಹೀರೋ ಪಾತ್ರದ ಮೇಲೆ ಕನ್ ಮಾಡೋದು ಕಡಿಮೆ. ತುಂಬ ಜನಗಳನ್ನು ಇಟ್ಕೊಂಡು ಒಂದು ಊರಿನ ಕತೆ ಆಗಿರ್ಬೋದು, ಒಂದು ಯಾವುದೋ ಒಂದು ಸಣ್ಣ ಸನ್ನಿವೇಶವನ್ನು ದೊಡ್ಡದಾಗಿ ಮಾಡ್ತಾ ಹೋಗ್ತಾರೆ. ಇಲ್ಲಿಯೂ ಕೂಡ ಹಾಗಾಗಿದೆ. ಒಂದು ಊರಿನ ಕತೆ, ಅದಕ್ಕೆ ಬೇರೆ ಬೇರೆ ಜನಗಳು, ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಇದ್ದಾಗ ಏನಾಗುತ್ತೆ ಆ ಕಾಮಿಡಿಗಳು ಅಂತ ಇಲ್ಲಿ ತೋರಿಸ್ತಾ ಹೋಗಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಸರ್, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮದುವೆ ಆದ್ರ ಮೇಲೆ ಪಾರ್ಟಿ ಹೇಗೆ ಮಾಡ್ಬೇಕಂತ ಈ ಮೂವಿ ನೋಡೇ ಮಾಡ್ಬೇಕು ಪಾರ್ಟಿನ.
ನಿಮಗೆ ಆಲ್ಮೋಸ್ಟ್ ಈ ಕಲಾವಿದರೆಲ್ಲ ಗೊತ್ತಿದೆ ಈಗಾಗಲೇ. ಕಾಂತಾರದಲ್ಲಿ ನಟನೆ ಮಾಡಿದ್ದಾರೆ. ಒಂದು ಮೊಟ್ಟೆ ಕತೆ, ಅಲ್ಲಿಂದ ಇವರ ಒಂದು ಟೀಮ್ ಬಂದಿದೆ. ಬರವಣಿಗೆ ಅಲ್ಲಿಂದ ಬಂದಿದೆ. ಇದು ಬರವಣಿಗೆ ಟೀಮ್ ಅಂದರೆ rajbsetty ಒಂದು ತಂಡ ಇದು. ಅವರು ನಿರ್ಮಾಣ ಮಾಡಿದ, ಅಂದರೆ ಫಸ್ಟ್ ಒಂದು ಮೊಟ್ಟೆ ಕಥೆಯಿಂದ ಬಂದ ಒಂದು ಬರಹಗಾರರ ನಟನೆ ಟೀಮು ಅಲ್ಲಿಂದ ಮುಂದುವರಿಸ್ಕೊಂಡು ಬಂದಿದ್ದಾರೆ.
ನಾನು ಒಂದು ವಿಚಾರ ಹೇಳ್ತೀನಿ, ತುಂಬಾ ಸ್ಟ್ರೆಸ್ಸು, ತುಂಬಾ ಈ ಟೈಮಲ್ಲಿ ಇರೋ ಕಾರ್ಪೊರೇಟ್ ಫೀಲ್ಡ್ ಅವರು ದಯವಿಟ್ಟು ಬಂದು ಈ ಮೂವಿನ ನೋಡಿ.
ಜನಗಳೇ ಹೇಳಿದಾಗೆ ಇಲ್ಲಿ ಬರವಣಿಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಸಣ್ಣ ಸಣ್ಣ ಬಿಟ್ಸ್ಗಳು, ಕಾಮಿಡಿಗಳು ತುಂಬ ನೋಡೋದಕ್ಕೆ ಮುದ ಕೊಡುತ್ತೆ. ಇಂಥ ಕಂಟೆಂಟ್ಗಳು ಜಾಸ್ತಿ ಬರಬೇಕು, ಆಗಲೇ ಕನ್ನಡ ಸಿನಿಮಾಗಳು ಒಂದು ದೊಡ್ಡ ಮಟ್ಟಿಗೆ ಗುರುತಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ ಕೂಡ ಜನರೇ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಜನ ಇಷ್ಟಪಡ್ತಿದ್ದಾರೆ ಅಂತ ಈ ಸಿನಿಮಾದಿಂದ ಗೊತ್ತಾಗುತ್ತೆ. ಕೆಲವು ಝಲಕ್ಗಳನ್ನು ನೀವು ನೋಡ್ಬೋದು.
ಕನ್ನಡದಲ್ಲಿ ಎಲ್ಲ ಕಂಪ್ಲೇಂಟ್ ಮಾಡೋದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇಲ್ಲ ಅಂತ. ಇದು ಸೂಪರ್ ಆಗಿದೆ, ಪ್ರತಿಯೊಬ್ಬರು ಬಂದು ನೋಡಬೇಕು.
ಪ್ರೆಸ್ ಮುಂದೆ ಕೆಲವರು ತುಂಬ ಚೆನ್ನಾಗಿ ಅದರ ರಿವ್ಯೂನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಹೊಸದಾಗಿ ರಿವ್ಯೂ ಕೊಡೋದು ಏನು ಇಲ್ಲ ಅಂತ ಅನಿಸುತ್ತೆ. ಯಾಕೆ ಅಂದರೆ ಜನಗಳೇ ಸಿನಿಮಾದ ಬಗ್ಗೆ ತುಂಬ ಡಿಟೇಲ್ ಆಗಿ ಹೇಳಿದ್ದಾರೆ. ಕೇವಲ ಚೆನ್ನಾಗಿದೆ, ಸೂಪರು, ಮತ್ತೊಮ್ಮೆ ನೋಡ್ಬೋದು ಈ ಥರ ಏನು ಹೇಳಿಲ್ಲ, ಅದರ ವಿವರಣೆಯನ್ನು ಕೂಡ ಹೇಳಿದ್ದಾರೆ.
ಸಖತ್ತಾಗಿ ಬರ್ದಿದ್ದಾರೆ ಮಾತ್ರ, ಬರವಣಿಗೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದೇ ಒಂದು ಸೆಕೆಂಡು ಆಡಿಯನ್ಸಿಗೆ ಆ ಕಡೆಯಿಂದ ಈ ಕಡೆ ತಿರ್ಗಕ್ ಬಿಡಲ್ಲ, ಚಾನ್ಸ್ ಕೊಡಲ್ಲ.
ಅಂದರೆ ಟೆನ್ಷನ್ ಇದ್ದ ಈ ಒಂದು ಸಮಯದಲ್ಲಿ ಈ ಸಿನಿಮಾ ನೋಡ್ರೆ ತುಂಬ ರಿಲೀಫ್ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಈ ಮಂಗಳೂರು ಬೇಸಲ್ಲಿ ಒಂದು ಕನ್ನಡನೇ ಒಂದು ಬೇರೆ ಥರ ಇದೆ. ಅದು ಕಾಮಿಡಿ ಟಚ್ ಆದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಅಲ್ಲಿನ ತುಳು ನಾಟಕಗಳಿರ್ಬೋದು, ಆಮೇಲೆ ಬರವಣಿಗೆಗಳು ಇರ್ಬ ಇರ್ಬೋದು, ಅದೆಲ್ಲ ಇಲ್ಲಿ ಸಿನಿಮಾದಲ್ಲಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗಾಗಿ ಸಿನಿಮಾ ಗೆದ್ದಿದೆ. ಇನ್ನು ಬೆಂಗಳೂರಲ್ಲಿ ಇತರ ಕಡೆಗಳಲ್ಲೆಲ್ಲ ಬಿಡುಗಡೆ ಆದರೆ ದೊಡ್ಡ ಮಟ್ಟಿನ ಗೆಲುವು ಕಾಣ್ಬೋದು. ಈ ಸಾಟರ್ಡೆ ಸಂಡೇ ನೀವು ಖಂಡಿತ ಈ ಸಿನಿಮಾ ನೋಡ್ಬೋದು. ನಾನಂತೂ ಸಾಟರ್ಡೆ ಅಥವಾ ಸಂಡೇ ಸಿನಿಮಾ ನೋಡೋಕೆ ಹೋಗ್ತಿದ್ದೀನಿ, ನೀವು ಬನ್ನಿ. ಸಿನಿಮಾ ಹೇಗಿದೆ ಅಂತ ನೋಡಿದ ಮೇಲೆ ಕಮೆಂಟ್ ಮಾಡಿ.
ನೋಡಿ, ಪಕ್ಕ ನಿಮ್ಮ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ಬೋದು.